ಭೂಗಳ್ಳರಿಂದಲೇ ಜಮೀನಿನ ಮಾಲೀಕನ ಮೇಲೆ ಹಲ್ಲೆ. ತುಮಕೂರು ತಾಲೂಕಿನ ಹೆಬ್ಬೂರು ಹೋಬಳಿಯ ಗರ್ಗದಕೊಪ್ಪೆ ಗ್ರಾಮದ ಸರ್ವೆ ನಂಬರ್ 7/4ರಲ್ಲಿ 8 ಗುಂಟೆ ಜಾಗದ ವಿಚಾರವಾಗಿ ನಡೆದ ಹಲ್ಲೆ. ಜಮೀನಿನಲ್ಲಿ ಹಾಲಿ ಅನುಭವದಲ್ಲಿರುವವರಿಗೆ ಬಲವಂತವಾಗಿ ಜಮೀನಿನಲ್ಲಿ ಹಲ್ಲೆ ಮಾಡಿರುವ ಬಗ್ಗೆ ತಿಳಿದು ಬಂದಿದೆ. ಜಮೀನಿನ ಮಾಲೀಕರಾದ ಜಯರಾಮಯ್ಯ ಜಮೀನು ಕೇಸು ದಾಖಲಾಗಿದ್ದರೂ ಕೂಡ ತಮ್ಮಲ್ಲಿನ ಹಣದ ಮತ್ತಿನಲ್ಲಿ ಯಾರನ್ನು ಬೇಕಾದರೂ ಕೊಂಡುಕೊಳ್ಳುತ್ತೇವೆ ಎಂಬ ಮದದಿಂದ ಕೇಶವಮೂರ್ತಿ ಮತ್ತು ಶೇಷಾಚಲಯ್ಯ ಎಂಬುವವರು ಹಲ್ಲೆ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಯಾರನ್ನು ಬಿಡುವುದಿಲ್ಲ ಎಂದು ಧಮಕಿ ಹಾಕಿರುತ್ತಾರೆ. ಈ ಜಮೀನು ನ್ಯಾಯಾಲಯದಲ್ಲಿ ಇದ್ದರೂ ಕೂಡ ಅಧಿಕಾರಿಗಳ ಕುಮ್ಮಕ್ಕಿನಿಂದ ತನ್ನ ಹೆಸರಿಗೆ ಪಾಣಿ ಮತ್ತು ಖಾತೆಯನ್ನು ಮಾಡಿಕೊಂಡಿರುತ್ತಾರೆ. ಅನುಭವದಲ್ಲಿರುವ ಜಯರಾಮಯ್ಯ ಹೆಂಡತಿ ಸುಶೀಲಮ್ಮ, ದೇವರಾಜ್, ಲಕ್ಷ್ಮೀಶ್ರೀ, ಸಂಜೀವಮ್ಮ ನ್ಯಾಯ ಕೇಳಲು ಹೋದಾಗ ಕೇಶವಮೂರ್ತಿ ಮತ್ತು ಶೇಷಾಚಲಯ್ಯ ಎಂಬುವವರು ಹಲ್ಲೆ ಮಾಡಿರುತ್ತಾರೆ. ಜಗಳ ಮಾಡುವ ಸಂದರ್ಭದಲ್ಲಿ ಜಯರಾಮಯ್ಯನವರಿಗೆ ತಲೆಗೆ ಪೆಟ್ಟು ಬಿದ್ದಿದ್ದು ಸುಮಾರು 12 ಹೊಲಿಗೆ ಹಾಕಿರುತ್ತಾರೆ. ಈ ಜಮೀನಿನಲ್ಲಿ ಬಾಳೆ ಗಿಡ ಬೆಳೆ ಇಟ್ಟಿದ್ದು ಬೆಳೆಯನ್ನು ಕಡಿದು ನಾಶ ಮಾಡಿರುತ್ತಾರೆ. ಈ ವಿಚಾರಣೆ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ವರದಿ ಶ್ರೀಕಾಂತ್, ತುಮಕೂರು.
ಯಾವ ವಿಚಾರವಾಗಿ ಗಲಾಟೆ ಆಯ್ತು?
ಜಮೀನು ವಿಚಾರವಾಗಿ.
ಜೋರಾಗಿ ಮಾತಾಡಿ.
ಜಮೀನು ವಿಚಾರವಾಗಿ ಆಗಿದೆ.
ಯಾರು ತಮ್ಮ ಮೇಲೆ ಹಲ್ಲೆ ಮಾಡಿದ್ರು?
ಕೇಶವಮೂರ್ತಿ, ಶೇಷಾಚಲ.
ಕೇಶವಮೂರ್ತಿ, ಶೇಷಾಚಲ.
ಶೇಷಾಚಲ.
ಏನಾಗ್ಬೇಕು ಅವ್ರಿಗೆ? ತಮ್ಮ ಸ್ವಂತದವರ ಅಥವಾ?
ಇಲ್ಲ ಇಲ್ಲ, ಅವ್ರಿಗೂ ನಮಗೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಇಲ್ಲ.
ಮತ್ತೆ ಯಾವ ರೀತಿಯಲ್ಲಿ ತಮ್ಮ ಮೇಲೆ ಹಲ್ಲೆ ಮಾಡಿದ್ರು?
30 ವರ್ಷದಿಂದ ಜಮೀನಲ್ಲಿ ಕೇಸ್ ನಡೀತೈತೆ. ನಾವು ಆಲೇ 60-70 ವರ್ಷದಿಂದ ಸ್ವಾಧೀನದಲ್ಲಿದ್ದೀವಿ. ನಾನು ಮದುವೆ ಆಗಿ ಬಂದು 30 ವರ್ಷ ಆಗಿದೆ. 30 ವರ್ಷದಿಂದ ನಾನೇ ಜೋಳ ಹಾಕ್ತಾ ಇರೋದು. ನಾನು ಜೋಳ ಕುಯ್ಯಕ್ಕೆ ಹೋದಾಗ ನಿನ್ನೆ ಅಲ್ಲ, ಈ ನಿನ್ನೆ ಮಣ್ಣು ಹೊಡಿಯಕ್ಕೆ ಬಂದರು. ಕೇಸ್ ತೀರ್ಮಾನ ಮಾಡ್ಕೊಂಬಾರಪ್ಪ, ನಾನು ಬಿಡಲ್ಲ ಅಂದೆ. ಆವಾಗ ನಾನು ನಮ್ಮ ಯಜಮಾನ್ರು ಇಬ್ಬರೇ ಇದ್ದಿದ್ದು. ಕೆಡುಕೊಂಡು ಕೇಶವಮೂರ್ತಿ, ಶೇಷಾಚಲ, ಕೃಷ್ಣಮೂರ್ತಿ ಮೂರು ಜನ. ಕೃಷ್ಣಮೂರ್ತಿ ಏನು ಹೊಡಿಲಿಲ್ಲ, ಶೇಷಾಚಲ ಇವನು ಹಾಕೊಂಡು ತುಳಿದು ಹೊಡೆದು ನಿನ್ನೆ ಇದು ಮಾಡಿದ್ರು. ಕಂಪ್ಲೇಂಟ್ ಕೊಟ್ಟ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕರೆಸ್ತೀವಿ ನಾಳೆ ಬಾ ಹೋಗ್ರಮ್ಮ ಅಂದರು. ತಿರ್ಗಾ ಮತ್ತೆ ಸ್ಟೇಷನಿಂದ ಮನೆಗೆ ಬಂದು 10:30 ಜೋಳ ಕುಯ್ದಿದ್ರು ಕದ್ದು. ಮತ್ತೆ ದನ ಕರ ಎಲ್ಲ ಅವ್ರು ಕೇಶವಮೂರ್ತಿ, ಶೇಷಾಚಲ.
ಕದ್ದಿ ಕುಯ್ದಿದ್ದು? ತಾವು ಬೆಳೆದಂತ ಜೋಳನ?
ನಾವು ಸ್ವಾಧೀನದಲ್ಲಿ ಇದ್ದಿದ್ದು. ಮತ್ತೆ ದನ ಕರ ಎಲ್ಲ ಹಗ್ಗ ಮುಗ್ದರ ಕುಯ್ದು ಓಡಿಸಿದ್ರು. ಮೂರು ಮೇಕೆ ಇದ್ದು, ಮೂರು ಮೇಕೆನೂ ಹಗ್ಗ ಮುಗ್ದರ ಕುಯ್ದು ಓಡಿಸಿದ್ರು. ಮತ್ತೆ ಒಂದು ಮೇಕೆ ಸಿಗಲೇ ಇಲ್ಲ ನಮಗೆ. ತಿರ್ಗಾ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ತಿರ್ಗಾ ಅವ್ರನ್ನ ಕರೆಸ್ಲೇ ಇಲ್ಲ. ಬೆಳಗ್ಗೆ ಬರ್ರಮ್ಮ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ರು. ರಕ್ಷಣೆ ಕೊಡಲಿಲ್ಲ ನಮಗೆ.
ಮತ್ತೆ ಬೆಳಗ್ಗೆ ನಾನು ನಮ್ಮ ಯಜಮಾನ್ರು ಇಬ್ಬರೇ ಇದ್ದಿದ್ದು, ನಮ್ಮ ಯಜಮಾನ್ರು ಮನೆ ಹತ್ರ ಇದ್ದರು. ನಾನು ಒಬ್ಬಳೇ ಜೋಳ ಕುಯ್ತಾ ಇದ್ದೆ, ಪಾಪು ಇತ್ತು, ಪಾಪು ಕರ್ಕೊಂಡೋಗಿ ಜೋಳ ಕುಯ್ತಿದ್ದೆ. ಅಣ್ಣ ತಮ್ಮ ಇಬ್ಬರು ಬಂದು, ನಾನು ಕುಯ್ತೀನಿ ಅಂದ. ಹೆಂಗೆ ಕುಯ್ತೀಯ ನೀನು ಜೋಳನ, ನಾನು ಹಾಕಿರೋದು, ನಾನು ಜೋಳ ಕುಯ್ಯೋಕೆ ನಾನು ಬಿಡಲ್ಲ ಅಂತಂದೆ. ಅವಾಗ ಕುಡ್ಲು ತಗೊಂಡು ಒಂದ್ಸತಿ ಇದು ಮಾಡ್ದೆ. ಆಮೇಲೆ ಯಾಕೋ ಹೊಡಿತೀಯ ಅಂತೇಳಿ ನಾನು ಕುಯ್ದಿರೋ ಜೋಳ ತೊಗೊಳಕ್ಕೆ ಬಂದ, ಅದನ್ನು ಬಿಟ್ಕೊಡ್ಲಿಲ್ಲ. ಆಮೇಲೆ ಹಾಕಿ ತೆಳ್ಬಿಟ್ಟು ಮುಖ ಕೊಡ್ದ ನನ್ಗೆ ಹಿಡ್ಕೊಂಡು ಕೆಳಗೆ ಬಿದ್ದೋದೆ. ಅವಾಗ ಅಣ್ಣ ತಮ್ಮ ಇಬ್ಬರು ಸೇರ್ಕೊಂಡು ತುಳಿದ್ರು ನನ್ನ ಕುಡ್ಲಲ್ಲೂ. ಆಮೇಲೆ ನನ್ನ ಮಗ ಬಂದ, ದಡಿ ತೊಗೊಂಡ್ ಬಂದ, ಅವ್ನು ಬಂದ. ಆಮೇಲೆ ಅವ್ರು ಯಾರು ಮಗ್ಳವ್ರು ಬಂದು ಅವ್ರ ಜೋಳ ಹಾಕಿರೋದು ನೀನು ಹಾಕೋ ಕುಯ್ತೀಯ ಹೋಗೋನ್.
ತಮ್ಗೆ ಎಲ್ಲೆಲ್ಲಿ ಏಟ್ ಬಿದ್ದಿದ್ಯಮ್ಮ?
ಕೈಗೆ ಕೈ
ಹಾಂ, ಹೇಳಿ.
4 ವರ್ಷದಲ್ಲಿ ಅವನ ಇದೇ ಕೇಸ್ಗೆ ಹೊಡೆದಿದ್ದ. ಅದಿನ್ನೂ ರಾಡ್ ಹಾಕ್ಸಿರೋ ತೆಗ್ದು ಏಟ್ ಬಿದ್ದೆ ರಾಡ್ ಇದೆ, ತೆಗ್ಸಿಲ್ಲ ನಾನು ಇನ್ನನ.
ಎಲ್ಲಿ ಕೈಗೆ ಏಟ್ ಬಿದ್ದಿರೋದಾ?
ಮತ್ತಿವತ್ತು
ಆತನೇ ಲಾಸ್ಟ್ ಟೈಮ್ ಹಲ್ಲೆ ಮಾಡಿದ್ದಿತ್ತು ತಮ್ಮ ಮೇಲೆ.
ಹ್ಞೂ ಅವನೇ ಅಲ್ಲೇ ಮಾಡಿದ್ದು. ತಿರ್ಗಿ ಮತ್ತೆ ಇವತ್ತು ಕುಡ್ಲು ತಗೊಂಡು ಇಂಬ್ಡಿಲಿ ಹೊಡೆದು ಜೋಳ ಕಡ್ಡಿಲೆಲ್ಲ ತಗೊಂಡು ಎದೆ ನೋವು, ಇದು ಬೆನ್ನು, ಈ ಸೊಂಟ ಎಲ್ಲ ನೋವು, ಇದೇನು ಮಾಡೋಕ್ಕಾಗ್ತಾ ಇಲ್ಲ ನನಗೆ, ಓಡಾಡೋಕ್ಕೂ ಆಗ್ತಾಯಿಲ್ಲ, ನಿಶಕ್ತಿ ಆದಂಗೆ ಆಯ್ತಾ ಇದೆ. ಅಷ್ಟು ಅಲ್ಲೇ ಮಾಡಿದ್ದಾನೆ ನನಗೆ.
ತಾವೇನು ಹೇಳ್ತೀರಾ ಸರ್ ಈ ಹಲ್ಲೆ ಬಗ್ಗೆ, ತಮ್ಮ ಹೆಂಗಸ್ರ ಮೇಲೆ ಆಗಿರೋ ಹಲ್ಲೆ ಬಗ್ಗೆ?
ನೆನ್ನೆ
ಹ್ಞೂ ಸರ್, ಸತ್ಯ. ಅವ್ರು ಮಾಡ್ಕೊಂಡ್ರು. ನಾವು ಏಕಾಏಕಿ ಅವರು ಬೈತಿದ್ರು ಮಾಡ್ತಿದ್ರಲ್ಲ, ಜೋಳ ಕುಡಿಯೋಕ್ಕೆ ಮಾಡೋಕ್ಕೆ ಬಿಡಲಿಲ್ಲ. ಅವ್ರುಗಳು ಒಬ್ಬ ಮಾಡ್ಕೊಂಡ, ಇನ್ನೊಬ್ಬ ಮಾತಾಡ್ತಾಯಿದ್ದು. ನಾವು ಈ ಥರ ಇದ್ದೀವಿ ಮಾಡಿದ್ದೀವಿ ಅನ್ನೋದು ಗೊತ್ತಿತ್ತು.
ತುಳ್ದ ಹೊಡೆದು ಇಟ್ಟು ನನ್ನ ಹೆಂಡ್ರನ್ನ
ಸ್ವಾಧೀನದಲ್ಲಿ ನಾನು ಹುಟ್ಟಿ
ತಾವು ತಮ್ಮ ಹೆಂಡತಿಗೆ ಮೇಲೆ ಹಲ್ಲೆ ಮಾಡ್ಬೇಕಾದ್ರೆ ತಾವು ಇರ್ಲಿಲ್ಲ ಮನೆ ಹತ್ರ?
ಅಲ್ಲೇ ಇದ್ದು ಬಿಡಿಸ್ಕೊಂಡ್ವಲ್ಲ, ಅಲ್ಲೇ ಮಗ್ಲಲ್ಲೇ ಜೋಳ ಹಾಕಿರೋದು, ಮಗ್ಲಲ್ಲಿ ಅಕ್ಕಪಕ್ಕದಲ್ಲಿ ಜೋಳ ಕುಯ್ದಿರೋದು.
ಹಾಕ್ ಬರಕ್ಕೆ ಹೋಗಿದ್ದೆ ನಾನು.
ಹತ್ಕೊಂಡು ತುಳಿದು ಮಾಡಿ ಬಟ್ಟೆಗೆಲ್ಲ ಒಡೆದು ಇದು ಮಾಡಿದ್ರು ನೋಡಿ.
ಬಟ್ಟೆ ಎಲ್ಲ ಅರ್ಧಾಕಿದ್ದಾರೆ.
ಇಲ್ಲಿ ನಮ್ಮ ಹೆಂಗಸ್ರಿಗೆ ಅಲ್ಲೇ ನಡೆದಿರೋದು, ಎದೆನಾರ್ದಲ್ಲೆಲ್ಲ ಹರಿದಾಕಿ ಮಾಡಿ ಇದು ಮಾಡ್ಯವ್ರೆ ಬೇಕಾದ್ರೆ.
ಹೇಳಿ ಸರ್, ತಮ್ಮ ಯಾವೂರಲ್ಲಿರೋದು ಜಮೀನು?
ನಮ್ಮದು ಗರ್ಗದ್ಕುಪ್ಪೆ ಅಲ್ಲಿ ಊರು.
ಹಾಂ,
ರಾಮಕೃಷ್ಣಪುರ ಸರ್ವೆ ನಂಬರಲ್ಲೂ ಜಮೀನೈತೆ, ಗರ್ಗದ್ಕುಪ್ಪೆ ಸರ್ವೆ ನಂಬರಲ್ಲೂ ಜಮೀನೈತೆ. ಸರ್ ಆಲೇ 32 ವರ್ಷದಿಂದ ಕೇಸ್ ನಡೀತಾ ಐತೆ.
ಎಷ್ಟು ವರ್ಷದಿಂದ ನಡೀತಿದೆ ಕೇಸು? ಹಾಂ,
ಸುಮಾರು 240 ಸರ್ವೆ ನಂಬರಲ್ಲೂ ಜಮೀನಿದೆ, 226ರಲ್ಲೂ ಇದೆ, 229ರಲ್ಲಿದೆ. ಗರ್ಗದ್ಕುಪ್ಪೆ ಸರ್ವೆ ನಂಬರ್ 7/1 ಸರ್ವೆ ನಂಬರ್ ಅಲ್ಲೂ ಜಮೀನಿದೆ. ಸುಮಾರು 30 ವರ್ಷದಿಂದ ಕೇಸ್ ನಡೀತಾ ಐತೆ. ಫಸ್ಟು ನಮ್ಮ ತಾತಾರು ಅಣ್ಣ ತಮ್ಮದಿರು ಕೇಸ್ ಹಾಕೊಂಡಿದ್ರು ಕೋರ್ಟಲ್ಲಿ, OS case ಹಾಕೊಂಡಿದ್ರು 1994ರಲ್ಲಿ. OS case ಇದಾದಾಯಿತು, FT preliminary decree ಆಯಿತು, ಆಮೇಲೆ FDP ಆಯಿತು. ಈ ಡಿಕ್ರಿ ಕಾಪಿ ಪ್ರಕಾರ ಈ ಥರ ಡಿಕ್ರಿ ಮಾಡ್ಕೊಂಡ್ರು. ತೋರಿಸು, ಈ ಥರ ಡಿಕ್ರಿ ಮಾಡ್ಕೊಂಡಿದ್ದಾರೆ. ಈ ಡಿಕ್ರಿ ಸರಿಯಾಗಿಲ್ಲ ಅಂದ್ಬಿಟ್ಟು ನಾವು ಪ್ರಶ್ನೆ ಮಾಡಿಬಿಟ್ಟು ಹೊಸ್ದಾಗಿ ತಿರ್ಗಾ RA 51 ಅಂತ ಹೊಸ್ದಾಗಿ ಕೇಸ್ ಹಾಕೊಂಡು 2016ರಲ್ಲಿ. ಅದು RA 51 ನಮ್ಮಂತೆ ಕೇಸ್ ಆಗಿದೆ. ಏನು 2011 FTP decree ಆಗಿತ್ತು, ಅದು ವಜಾ ಆಗ್ಬಿಟ್ಟು ಇವಾಗ RA judgment ಆಗಿದೆ, FTP set aside ಅಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು. RA 51 case ನಮ್ಮಂತೆ ಆಗಿದೆ. ಈ ಡಿಗ್ರಿ ಪ್ರಕಾರ ಕೋರ್ಟಲ್ಲಿ ವಜಾ ಆಗತಕ್ಕ ಬರಂಗಿಲ್ಲ, ಪ್ರವೇಶ ಇಲ್ಲ ಅಂತ ಆರ್ಡರ್ ಆಗಿದ್ರು ಕೂಡ ಇವ್ನು ಕೇಶವಮೂರ್ತಿ ಅಂದವನು ಅತಿಕ್ರಮವಾಗಿ ಕೋಡೆಲ್ಲ ಚೇಂಜ್ ಸರ್ವೆ ನಂಬರ್ 7/1ರಲ್ಲಿ ಮತ್ತು 240ರಲ್ಲಿ ಜಮೀನ ಕೋದಂಡರಾಮಯ್ಯನ ಕಡೆಯಿಂದ ಪರ್ಚೇಸ್ ಮಾಡಿಬಿಟ್ಟು ಥರ್ಡ್ ಪಾರ್ಟಿ ಬಂದು ಕಿರುಕುಳ ಕೊಡ್ತಾ ಇದ್ದಾನೆ ನಮಗೆ. ನಮಗೂ ನಮ್ಮ ಅಣ್ತಮ್ಮದಿರಿಗೆ ಕೇಸ್ ನಡೀತಾ ಇರೋದು. ಇವ್ರು ಪರ್ಚೇಸ್ ಮಾಡಿಬಿಟ್ಟು ಕೇಶವಮೂರ್ತಿ ಅನ್ನೋರು ನೆನ್ನೆ ಎಲ್ಲ ನಿಮ್ಮ ಆಂಟಿಗೆ ಕೇಶವಮೂರ್ತಿ ಶೇಷಾಚಲಯ್ಯ ಇವರಿಬ್ಬರು ಬಂದ್ಬಿಟ್ಟು ನಾವು ಹಾಕೊಂಡಿರೋ ಜೋಳ ಸುಮಾರು 50 ವರ್ಷದಿಂದ ಸ್ವಾಧೀನ ಅನ್ಬೋದು.
ಅಂದ್ರೆ ಕೇಶವಮೂರ್ತಿ ಅನ್ನೋರು ಒಬ್ಬರೇ ಹೊಡೆದ್ರ ಅವ್ರ ಜೊತೆಗೆ ಬೇರೆ
ಶೇಷಾಚಲಯ್ಯ
ಅಣ್ಣ ತಮ್ಮ.
ಜನಾಂಗ ಬಂದಿದ್ರು?
ಅಣ್ಣ ತಮ್ಮ ಇಬ್ಬರು ಬಂದ್ಬಿಟ್ಟು ಜೋಳ ಶೇಷಾಚಲಯ್ಯ ಅಣ್ಣ, ಕೇಶವಮೂರ್ತಿ ತಮ್ಮ ಇಬ್ಬರು ಜೋಳ ಕುಯ್ಬೇಕಾದ್ರೆ ಬಂದು ಅವ್ಯಾಚ ಶಬ್ದಗಳಿಂದ ಬೈದು ಕುಡ್ಲಲ್ಲಿ ಹೊಡೆದು ದಡಿ ದೊಣ್ಣೆ ಎಲ್ಲ ತಗೊಂಡು ಸುಮಾರು ಅಲ್ಲೇ ಒಂದು 20-30 ಸಲ ಹಿಂಗೆ ಗಲಾಟೆ ಆಗಿದೆ ಜಮೀನ್ ಹತ್ರ.
ಅವ್ರ ಹೆಸರು ಅಣ್ಣ ತಮ್ಮ ಹೆಸರು?
ಸುಮಾರು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. 240ರಲ್ಲಿ ಅಕ್ರಮವಾಗಿ ಅಂಗಡಿ ಮಳಿಗೆಗಳು ಕಟ್ಕೊಂಡಿದ್ದಾರೆ. ಅಂಗಡಿ ಮಳಿಗೆಗಳು ಮೀಟ್ರುಗಳು ಎಲ್ಲ ಕಿತ್ತಾಕೋಕ್ಕೆ ಪರ್ಮಿಷನ್ ಇಲ್ಲ, ಪರ್ಮಿಷನ್ ತಗೊಂಡಿರಲಿಲ್ಲ ಮೀಟ್ರುಗಳು ಇಕ್ಕಕ್ಕೆ. ಎಲ್ಲ ಕಂಪ್ಲೇಂಟ್ ಕೊಟ್ಟು ಇದು ಮಾಡಿದ್ದು ಅಷ್ಟು ತೆಗ್ದಾಕಿದ್ರು. ಮತ್ತು AWಗಳು ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಬಂದ್ಬಿಟ್ಟು ಹಿಂಗೆ ರಾಜಕೀಯ ಬೆಂಬಲದಿಂದ ಅಷ್ಟು ಮೀಟ್ರುಗಳು ಸುಳ್ಳು ದಾಖಲಾತಿಗಳು ಸೃಷ್ಟಿಸ್ಕೊಂಡು ಮೀಟ್ರ್ ಹಾಕೊಂಡಿದ್ದಾರೆ. ವಿದ್ಯುತ್ ಸಂಪರ್ಕಕ್ಕೂ ಯಾವುದೇ ರೀತಿ NOC ಇಲ್ಲ, ಅಂಗಡಿಗೂ NOC ಇಲ್ಲ, ಯಾವುದೇ ರೀತಿ NOC ಪರವಾನಗಿನೂ ಪಡೆದಿಲ್ಲ. ಇವರು ಕೇಶವಮೂರ್ತಿ ಅನ್ನೋರು ಪರ್ಚೇಸ್ ಮಾಡ್ಬಿಟ್ಟು ಕೋದಂಡರಾಮಯ್ಯನ ಕಡೆಯಿಂದ ಹಿಂಗೆ ಬಂದು ಆಗಾಗ್ಗೆ ಜಮೀನು ಹತ್ರ ಗಲಾಟೆ ಮಾಡಿ ಕಿರುಕುಳ ಕೊಡ್ತಾ ಇದ್ದಾರೆ. ಹಿಂಗೆ ಸುಮಾರು ಆಲೇ 3 ಇಯರ್ಸ್ ಬ್ಯಾಕ್ ಬೇರೆ ಹಿಂಗೆ ಗಲಾಟೆಯಾಗಿ ಕೈ ಏಟಾಗಿ ಆವಾಗಲೂ ಕಂಪ್ಲೇಂಟ್ ಆಗಿತ್ತು. ಮತ್ತೆ ಮತ್ತೆ ಹಂಗೆ ಇದು ಮಾಡ್ತಿದ್ದ. ಇದರಿಂದ ರಕ್ಷಣೆ ಬೇಕು. ನಾವು SP office ಹತ್ರ ಹೋಗ್ತೀವಿ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಮೀಡಿಯಾದವರು. ಅದ್ರ ಮುಖಾಂತರ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಅಜ್ಜಿ, ತಮ್ಮ ಹೆಸರೇನು?
ನಮ್ಮ ಹೆಸರು ಸಂಜೀವಮ್ಮ.
ಸಂಜೀವಮ್ಮ. ಯಾವ ವಿಚಾರವಾಗಿ ಈ ರೀತಿ ಗಲಾಟೆ ಆಗಿದೆ?
ಹಾಂ, ನಾವು 30 ವರ್ಷದಿಂದ ಸ್ವಾಧೀನದಾಗಿದ್ದೀವಿ. ನಮ್ಮದು 7ನೇ ಗರ್ಗುತ್ಕುಪ್ಪೆ ಗ್ರಾಮ, 7ನೇ ಸರ್ವೆ ನಂಬರು. ಅದರೊಳಗೆ ಅವ್ರು ಯಾವ ಕಾರಣದಲ್ಲೂ ಯಾವತ್ತೂ ಅವ್ರು ಕಾಲಿಕ್ಕಿಲ್ಲ. ನಾನು ಹಿಂಗೆ ನಾನು ಯಾರು ಇಲ್ದೊತ್ನಾಗ ನಾವು ನಮ್ಮ ಯಜಮಾನನ ತೀರ್ಸ್ಕೊಂಡಿದ್ದೀವಿ. ಅವರು ತೀರ್ಕೊಂಡ್ರು, ನಮ್ಮ ಮಗ ತೀರ್ಕೊಂಡವ್ರೆ. ಈ ಕೇಸ್ ಆಡಿ ಆಡಿ 30 ವರ್ಷದಿಂದ ಕೇಸ್ ಆಡ್ತಾ ಇರೋದ್ರೊಳಗೆ ನಾನು ತಗೊಂಡಿದ್ದೀನಿ ನಾನು ತಗೊಂಡಿದ್ದೀನಿ ಅಂತ ಹೇಳ್ತಾವ್ರೆ. ನಾನೇ ಕೇಸ್ಗೆ ಆ ದಿವಸ ಹೋಗಿದ್ದೆ. ಆ ಮನುಷ್ಯನು ಬಂದು ಕೇಸ್ ನಡೆಯುವಾಗ ಯಾರಿಗೂ ಪ್ರವೇಶವಿಲ್ಲ ಅಂತ ಆರ್ಡ್ರಾಗಿ 5 ವರ್ಷ ಆಯಿತು. 5 ವರ್ಷ ಆದರೂ ನಮ್ಮ ನೋವು ಇನ್ನು ಹೇಳಕ್ಕೆ ತೀರಲ್ಲ. ನಾನು ಹೆಬ್ಬೂರಲ್ಲಿ ಬಳೆ ಮಾಡ್ತಾಯಿದ್ದೆ. 240ನೇ ಸರ್ವೆ ನಂಬರ್ಗೆ 1 ಲಕ್ಷ ರೂಪಾಯಿದು ಒಂದು ಕಬ್ಬಿಣದ ಅಂಗಡಿ ಮಡಗಿದ್ದೆ. ಅದನ್ನು ಪ್ರತಿಯೊಬ್ಬರು ಹೆಬ್ಬೂರು ಆಗಾಂತರಕ್ಕೆ ಗೊತ್ತು. ಅದನ್ನು ತಗೊಂಡೋಗಿ ಎಲ್ಲರೂ ಅಂಗಡಿಗಳು ಎತ್ತಿರು, ತಗೊಂಡೋಗಿ ನಮ್ದಲ್ವ ಜಮೀನು ಅಂತ ಮಡಗಿದ್ದೆ. ಅದನ್ನು ಕೂಡ ಚಚ್ಚಿ ತಗೊಂಡೋಗಿ ತಿಪ್ಪಾಳಕ್ಕೆ ಹಾಕಿರು. ನಮಗೆ ಗೊತ್ತಿಲ್ಲ ಅಂತ ಹುಡುಕ್ಕೊಂಡು ತಿರ್ಗಾಡುವಾಗ ಅವ್ರ ಮನೆ ಮುಂದೆ ಇತ್ತು. ಅದನ್ನು ನಾವು ಕೇಳೋಕೆ ಹೋದ ನಮ್ಮನ್ನೆಲ್ಲ ಹೊಡೆದು ಬಡ್ದು ಚಚ್ಚಿ ಬಟ್ಟೆ ಹರಿದು ಧ್ವಾನ ಮಾಡಿರು. ನಾವು ಬಳೆ ಮಾರ್ಕೊಂಡು ನಾವು ಕಾಲ ಕಳ್ಕೊಂಡು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋಕ್ಕೂ ಬಹಳ ಬಿಡ್ತಾಯಿಲ್ಲ. ಊರದು ಇವನು ಎಲ್ಲೆಲ್ಲಿ ಏನೇನು ಮಾಡ್ಕೊಂಬರ್ತಾನೆ ಅನ್ನೋದು ಗೊತ್ತಿಲ್ಲ. ನಮ್ಗೆ ಯಾರಿಂದಲೂ ನ್ಯಾಯ ಸಿಕ್ಕಿಲ್ಲ. ನೀವಾದರೂ ರಕ್ಷಣೆ ಕೊಡ್ತೀರಾ ಅಂತ ನಾವು ನಿಮ್ಮ ಕೈ ಮುಗಿದು ಬೇಡ್ತಾ ಇದ್ದೀವಿ. ನೀವೇನು ರಕ್ಷಣೆ ಕೊಡ್ತೀರೋ ನಿಮ್ಮಿಂದ ಆಗಲೇಬೇಕು ನಮಗೆ. ಯಾವ ಕೋರ್ಟಲ್ಲೂ ಕೂಡ ನಮಗೆ ಅವ್ರು ನ್ಯಾಯ ಕೊಡೋದಕ್ಕಿಂತಲೂ ಕೇಸ್ ನಡೆಯೋದ್ರ ಮುಂದಾಗೆ ಇವ್ರು ಅಲ್ಲಿ ಏನೇನೋ ಮಾಡ್ತಾರೆ. ಕೋರ್ಟಲ್ಲಿ ಸ್ಟೇ ಆರ್ಡ್ರಿದ್ದು ಕೂಡ ವಜಾ ಮಾಡಿಸ್ತಾ ಒಂದು ಸರಿಯಾ. ಸಿವಿಲ್ ಕೋರ್ಟಲ್ಲಿ ಸ್ಟೇ ಇತ್ತು, ಗೊತ್ತಿಲ್ದಂಗೆ ವಜಾ ಮಾಡಿಸ್ತಾ. AC ಕೋರ್ಟಲ್ಲಿ ಇದ್ದು ಕೂಡ ಅಂಗಡಿ ಇಕ್ಕವ್ರೆ. ಇದರಲ್ಲಿ ಕರೆಂಟಿನ ಇದನ್ನು ಏನೋ ಹಾಕ್ತಾರಲ್ಲಪ್ಪ TCಯ, ಅದನ್ನು ಸರ್ವಿಸ್ ತಗೊಂಡವ್ರೆ. ಆ ಮೀಟ್ರ್ ಹಾಕಿರೋದು ಯಾಕೆ ಹಾಕ್ಕೊಂಡಿದ್ದು ಅಂತ ನಾವು ಪರ್ಮಿಷನ್ ಕೇಳೋ ಹೊತ್ತಿಗೆ ತಿರ್ಗಾ ನಮ್ಮ ಮನೆ ಸರ್ವೀಸು ಅಂತ ನಡೆಸ್ತಾವ್ರೆ. ನಮ್ಮ ಹಿಂಸೆನ ಇನ್ಯಾರಿಗೂ ಕೊಡಬೇಡಿ. ಈ ಹಿಂಸೆ ನಮ್ಮ ಸೊಸೆದಿರು ಮಕ್ಕಳು ಅನ್ನ ತಿನ್ನೋಕ್ಕೂ ನಮಗೆ ನೆಮ್ಮದಿ ಕೊಡ್ತಾಯಿಲ್ಲ. ನಮ್ಮ ಕಷ್ಟ ದೇವ್ರಿಗಾಗಿ ಮುಟ್ಬಿಟ್ಟದೆ. ನೀವೇನು ಮಾಡ್ತೀರ? ನಿಮ್ಮಿಂದ ನಮಗೆ ನ್ಯಾಯ ಬೇಕೇ ಬೇಕು. ನಮಗೆ ಭಾಳ ಭಾಳಕ್ಕೆ ಆಗ್ತಾ ಇಲ್ಲ ಊರಲ್ಲಿ. ಯಾವ ಟೈಮಲ್ಲಿ ಬಂದು ಯಾರು ಹೊಡಿತಾರೆ ಬಡಿತಾರೆ. ನಮ್ಮ ಮಗನ ಸೊಸೆನ ಹಿಡ್ಕೊಂಡು ಹೊಡೆದು ಪಾರ್ಪಜಿತಿ ಮಾಡಿ ಹಿಂದೆಲ್ಲ ನರಸಿಂಹಯ್ಯ ಆಸ್ಪತ್ರೆ ಒಳಗೆ ಹೆಬ್ಬೂರು ಸ್ಟೇಷನ್ ಒಳಗೂ ಕೂಡ ನಿನಗೇನೂ ಇಲ್ಲ ಅಂತ ಹೇಳ್ಸ್ಬಿಟ್ರು. ಆಮೇಲೆ ಇಲ್ಲಿ ಹೆಬ್ಬೂರಿ ತುಮಕೂರಿಗೆ ಬಂದು ಸೇರ್ಕೊಂಡಿದ್ದು, ಅಲ್ಲೂ ಏನೂ ಇಲ್ಲ ಅಂತ ಹೇಳ್ಸಿ ಆವಾಗ ನರಸಿಂಹಯ್ಯ ಆಸ್ಪತ್ರೆಗೆ ಹೋಗಿ ಕೈಯ 1 ಲಕ್ಷ ಖರ್ಚು ಮಾಡಿ ನಮ್ಮ ಕೈಯಿಂದನ ಆಪ್ರೇಷನ್ ಮಾಡಿಸಿರೋ ರೆಕಾರ್ಡು ಅದೇ. ಇವತ್ತು ಅಲ್ಲಿ ನಾವು ತಗ್ಸೋಕ್ಕೆ ನಮ್ಮ ಕೈ ಶಕ್ತಿ ಇಲ್ದಲೆ ರಾಡು ಕೂಡ ತಗ್ಸಿಲ್ಲ. ಆ ಹಿಂಸೆ ಇನ್ಯಾರಿಗೂ ಬೇಡ ಸರ್. ಅದೇ ಕೈಗೆ ಇವಾಗಲೂ ಹೊಡೆದವ್ರೆ. ನಾವು ಎಲ್ಲಿ ಕೂಲಿ ಮಾಡ್ಕೊಂಡು ತಿನ್ನೋಕ್ಕೂ ನೆಮ್ಮದಿ ಇಲ್ಲ. ಆರಾಮ ಮಾಡೋಕೆ ಹೋದ್ರು ಇದೇನೇ ಹಿಂಸೆ ಮಾಡ್ತಾರೆ. ಈ ನೋವೊಳಗೆ ನಾವು ಭಾಳ ಕಾಯ್ತಾ ಇಲ್ಲ ಸರ್. ನಿಮ್ಮಿಂದ ಕೈ ಮುಗಿದು ಕಾಲು ಬಿದ್ದು ಬೇಡ್ತಾ ಇದ್ದೀನಿ. ನಿಮ್ಮಿಂದ ರಕ್ಷಣೆ ಬೇಕೇ ಬೇಕು ಸರ್. ಇಲ್ಲ ಅಂದರೆ ನಮ್ಮನ್ನೇನೋ ಏನು ಮಾಡ್ತೀರೋ ಮಾಡಿಬಿಡಿ.